ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ ಇದು?
2009 ಸರ್.
2009.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫೋರ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
90,000 ಆಗಿದೆ ಸರ್.
ತುಂಬ ಸಾವಿರ ಇದೆಯಾ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್, ಎಲ್ಲ 80% ಇದೆ.
ಯಾವುದು ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಇಲ್ಲ.
ಲೋನ್ ಇಲ್ಲ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್ ಕಂಡೀಷನ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಒಂದು ಗ್ಯಾಸ್ ಹಾಕಿದ್ರೆ ಒಂದು 300 320 ಕೊಡುತ್ತೆ. ಪೆಟ್ರೋಲಿಗೆ ಆದ್ರೆ 16 17 ಕೊಡುತ್ತೆ.
CNG ಇದೆಯಾ?
CNG ಇಲ್ಲ ಸರ್, ಗ್ಯಾಸ್ ಫಿಟೆಡ್.
Gas fitted.
ಹಾಂ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು.
ದಾವಣಗೆರೆ ಜಿಲ್ಲೆ?
ಚನ್ನಗಿರಿ ತಾಲೂಕು.
ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಸ್ವಲ್ಪ ಈಗ ಹಳೆ ಗಾಡಿ ಅಂದ್ಮೇಲೆ ಇರ್ತಾವೆ ಸರ್ ಸಣ್ಣ ಪುಟ್ಟ, ಭಾಳ ದೊಡ್ಡದೇನಿಲ್ಲ. ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಏನು ಮಾಡಿಸ್ಕೊಂಡಿಲ್ಲ?
ಇಲ್ಲ.
ಬಟ್ ಇಂಜಿನ್ ಎಲ್ಲ ಚೆನ್ನಾಗಿದೆ?
ಹೌದು ಸರ್, ಹೌದು.
5 ಸೀಟ್ರಾ 8 ಸೀಟ್ರಾ ಇದು?
8 seater sir, MP5 engine.
ಹ್ಞೂ ಹ್ಞೂ MP5ನಾ?
ಹಾಂ.
ಲೊಕೇಶನ್ ಎಲ್ಲೈತೆ ಇವಾಗ ಗಾಡಿ?
ಈಗ ಚನ್ನಗಿರಿ ತಾಲೂಕು ಸರ್, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ಸರ್.
ಎಷ್ಟು ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, 1.55 ಹೇಳ್ತಾ ಇದ್ದೀನಿ. ಒಂದು 10,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದೌದು.
Maruti Suzuki Omni, ಮಾಡಲ್ ಎಷ್ಟು ಅಂದರೆ?
2009.
2009. ಓನರು?
ನಾಲ್ಕನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ ಹೌದು, 2030ರ ತನಕ FC. ಇದು ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಮೊನ್ನೆ ಕಟ್ಟಿದೆ, ಹೋದನೇ ತಿಂಗಳಿನ. ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay sir.